To Gadget World Kannada. ಇವತ್ತು ನನ್ನ ಮುಂದೆ ಒಂದು ಯೂನಿಕ್ ಆದ ಮಸಾಜ್ ಗನ್ ಇದೆ. ಹೌದು, ಇದು ತುಂಬಾ ಜನರಿಗೆ ಯೂಸ್ ಕೂಡ ಆಗ್ತದೆ. ಅದರಲ್ಲೂ ಕೂಡ ವಯಸ್ಸಾದವ್ರಿಗೆ ಅಥವಾ ಈ ಬೆನ್ನು ಸಮಸ್ಯೆ, ಕಾಲು ನೋವು ಸಮಸ್ಯೆ, ಕೈ ನೋವು ಸಮಸ್ಯೆ ಈ ಥರ ಇದ್ದವ್ರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುವಂಥ ಒಂದು ಮಸಾಜ್ ಗನ್ ಅಂತ ಹೇಳ್ಬೋದು. ಹೌದು, ಕೇವಲ 699 ರೂಪಾಯಿ ರೇಂಜ್ಗೆ ಈ ಒಂದು ಪ್ರಾಡಕ್ಟ್ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಇದೊಂದು ಚಾರ್ಜೇಬಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಅಂದರೆ ವಿತ್ ಬ್ಯಾಟ್ರಿ ಇರುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ನೀವು ಕರೆಂಟ್ ಹೋದ್ರೂ ಕೂಡ ಆರಾಮಾಗಿ ಇದರಲ್ಲಿರುವಂಥ ಬ್ಯಾಟ್ರಿ ಕೂಡ ಚಾರ್ಜ್ ಆಗಿದೆ. ಆರಾಮಾಗಿ 2ರಿಂದ 3 ಗಂಟೆಗಳ ಕಾಲ ಅಷ್ಟು ಬ್ಯಾಕಪ್ ಬರೋದ್ರಿಂದ ಆರಾಮಾಗಿ ಎಲ್ಲಿ ಬೇಕಾದ್ರೂ ಕೂಡ ನೀವು ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. ಅಷ್ಟೇ ಅಲ್ಲ, ತುಂಬಾನೇ ಯೂಸ್ ಅಂತ ಹೇಳ್ಬೋದು. ಬನ್ನಿ ಈ ಒಂದು ಪ್ರಾಡಕ್ಟ್ನ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ, ಯಾವ ಥರ ಎಲ್ಲ ಯೂಸ್ ಆಗ್ತದೆ ಅನ್ನೋದನ್ನ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಇದೇ ಥರದ ವಿಡಿಯೋಗಳಿಗಾಗಿ ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಾಕ್ಸ್ನ ಓಪನ್ ಮಾಡ್ತಿದ್ದಂಗೆ ಮೊದಲಿಗೆ ನೋಡ್ಬೋದು, ಇದರಲ್ಲಿ ಒಂದು ಯೂಸರ್ ಮ್ಯಾನ್ಯುವಲ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ಪ್ರಾಡಕ್ಟ್ನ ಬಗ್ಗೆ ಸಂಪೂರ್ಣದ ಮಾಹಿತಿನ ನೀವು ಇಲ್ಲಿಂದ ತಿಳ್ಕೊಳ್ಬೋದು. ಸೊ ಅದನ್ನ ಬಿಟ್ಟರೆ ಡೈರೆಕ್ಟ್ ಆಗಿ ಮಸಾಜ್ ಗನ್ ನೋಡೋಕೆ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಲುಕ್ ಮಾತ್ರ ತುಂಬ ಚೆನ್ನಾಗಿದೆ ಅನ್ಕೊಳ್ತೀನಿ. ಅಷ್ಟೇ ಅಲ್ಲ, ಬಿಲ್ಡ್ ಕ್ವಾಲಿಟಿ ಮಾತ್ರ ತುಂಬಾ ಸ್ಟ್ರಾಂಗ್ ಇದೆ. ಸೊ ಅದನ್ನ ಬಿಟ್ಟರೆ ಈ ಒಂದು ಮಸಾಜ್ಗೆ ಕೆಲವೊಂದಷ್ಟು ಟೂಲ್ಸ್ಗಳಿದೆ. ಅಂದರೆ ನಿಮ್ಗೀಗ ಬೆನ್ನು ಆಗಿರಲಿ, ಕತ್ನು ಸಮಸ್ಯೆ ಆಗಿರಲಿ ಅಥವಾ ಶೋಲ್ಡರ್ ಸಮಸ್ಯೆ ಆಗಿರಲಿ, ಸೊ ಅಲ್ಲಿಗೆ ಕಂಫರ್ಟೇಬಲ್ ಆಗೋ ರೀತಿಯಾಗಿ ಕೆಲವೊಂದಷ್ಟು ಟೂಲ್ಸ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾವ ಟೂಲ್ಸ್ ಅಡ್ಜಸ್ಟ್ಮೆಂಟ್ ಆಗುತ್ತೋ ಆ ಟೂಲ್ಸ್ನ ಇದರಲ್ಲಿ ಹಾಕೊಂಡು ಕೂಡ ನೀವು ಮಸಾಜ್ ಕೂಡ ಮಾಡ್ಕೋಬಹುದು. ಪ್ರಾಡಕ್ಟ್ನ ಚಾರ್ಜ್ ಮಾಡ್ಕೊಳ್ಳೋಕೆ ಒಂದು USB to Type-C ಒಂದು ಕೇಬಲ್ ಸಹ ನೀಡಿದ್ದಾರೆ. ಇನ್ನು ಪ್ರಾಡಕ್ಟ್ ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. 699 ರುಪೀಸ್ ಪ್ರೈಸ್ ರೇಂಜ್ಗೆ ಒನ್ ಆಫ್ the best ಕ್ವಾಲಿಟಿಯ ಪ್ರಾಡಕ್ಟ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇಲ್ಲಿ ಈ ಒಂದು ಪ್ರಾಡಕ್ಟ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಗಮನಿಸಬಹುದು, ಇಲ್ಲಿ ಪವರ್ ಆನ್ ಮತ್ತೆ ಆಫ್ ಮಾಡೋಕ್ಕೆ ನಿಮಗೆ ಒಂದು ಬಟನ್ ಸಹ ನೀಡಿದ್ದಾರೆ. ಹಾಗೆ ಕೆಲವೊಂದಷ್ಟು ಇಂಡಿಕೇಶನ್, ಅಂದ್ರೆ ನಿಮಗೆ ಎಷ್ಟು ಸ್ಪೀಡಲ್ಲಿ ಬೇಕೋ ಅಷ್ಟು ಸ್ಪೀಡಲ್ಲೂ ಕೂಡ ನೀವು ಇದನ್ನ ಮಸಾಜ್ನ ಜಾಸ್ತಿ ಸ್ಪೀಡ್ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಕೆಳಗಡೆ ಬಂದ್ರೆ ಈ ಒಂದು ಪ್ರಾಡಕ್ಟ್ನ ಚಾರ್ಜಿಂಗ್ ಮಾಡೋಕೆ ಒಂದು Type-C ports ಕೂಡ ಇಲ್ಲಿ ಇದೆ. ಇನ್ನು ಇಲ್ಲಿ ಗಮನಿಸಬಹುದು, ನಾನು ಮೊದಲಿಗೆ ಇದನ್ನ ಆನ್ ಕೂಡ ಮಾಡ್ತೀನಿ. ಈಗ ಮೊದಲಿಗೆ ಫಸ್ಟ್ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಒಂದು ಬ್ಲೂ ಕಲರ್ ಇಂಡಿಕೇಶನ್ ಬರುತ್ತೆ. ಆಲ್ರೆಡಿ ಈ ಒಂದು ಮಸಾಜ್ ಗನ್ ಈಗ ನಿಮಗೆ ಸ್ಟಾರ್ಟ್ ಕೂಡ ಆಗಿದೆ. ಹಾಗೆ ಮತ್ತೆ ಪ್ರೆಸ್ ಮಾಡ್ತಿದ್ದಾಗ ಸೆಕೆಂಡ್ ಮೂಡ್ಗೆ ಹೋಗುತ್ತೆ, ಆಮೇಲೆ ಮೂರನೇ ಮೂಡು, ನಾಲ್ಕೇ ಸ್ಪೀಡ್ ಬೇಕು ಅಂದ್ರೆ 4 ಸ್ಪೀಡ್ ಇಟ್ಕೋಬೋದು, 5 ಸ್ಪೀಡು, ಅಪ್ ಟು ನೀವು ಇದನ್ನ 6 ಸ್ಪೀಡ್ವರೆಗೂ ಕೂಡ ಜಾಸ್ತಿಯಾಗಿ ಇಟ್ಕೋಬೋದು. ಇಲ್ಲ ಅಂತಂದರೆ ನೀವು ಮತ್ತೆ ಇದನ್ನೇ ಪ್ರೆಸ್ ಮಾಡಿದ್ರೆ ಸೊ ನಿಮಗೆ ಈ ಒಂದು ಮಸಾಜ್ ಗನ್ ಕಂಪ್ಲೀಟಾಗಿ ಆಫ್ ಆಗಿಬಿಡುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ನಾನು ಈ ಒಂದು ಮಸಾಜ್ ಟೂಲ್ನ ಹಾಕೊಳ್ತಾ ಇದ್ದೀನಿ. ಇದು ಯಾವ ಥರ ಎಲ್ಲ ಕೆಲಸ ಮಾಡುತ್ತೆ ಅಂತ ನೋಡೋಣ. ಇಲ್ಲಿ ಗಮನಿಸ್ಬೋದು, ಈ ಥರ ಒಂದು ಮಸಾಜ್ ಟೂಲ್ಸ್ನ ಹಾಕೊಂಡು ನೀವು ಆರಾಮವಾಗಿ ನಿಮ್ಮ ಶೋಲ್ಡ್ರಿಗೆ ಏನಾದರೂ ಇಲ್ಲಿ ಗಮನಿಸ್ಬೋದು ಯಾವ ಥರ ಮಸಾಜ್ ಆಗ್ತಿದೆ ಅಂತ. ಸೊ ಗಮನಿಸ್ಬೋದು. ಹಾಗೆ ಸ್ಪೀಡ್ ಏನಾದ್ರು ಜಾಸ್ತಿ ಬೇಕು ಅಂದರೆ ಮತ್ತೆ ನೀವು ಸ್ಪೀಡ್ ಕೂಡ ಜಾಸ್ತಿ ಮಾಡ್ಕೋಬೋದು. ಸೊ ನೋಡ್ಬೋದು, ನಾನೀಗ ಕಂಪ್ಲೀಟ್ ಫುಲ್ ಇದನ್ನ ಇಟ್ಕೊಂಡಿದ್ದೀನಿ. ಯಾವ ಥರ ಮಸಾಜ್ ಆಗ್ತಿದೆ ಅಂತ ನೀವು ಇಲ್ಲಿ ಗಮನಿಸ್ಬೋದು. ಆ ಒಂದು ಟೂಲ್ಸ್ನ ಬಿಟ್ಟು ನೀವೇನಾದ್ರು ಕುತ್ತಿಗೆ ಸೈಡಲ್ಲಿ ಏನಾದರೂ ನಿಮಗೆ ತುಂಬ ಪೇನ್ ಇದ್ದರೆ ಸೊ ಇದನ್ನು ಕೂಡ ನೀವು ಇದರಲ್ಲಿ ಹಾಕೊಂಡು ಲಾಕ್ ಕೂಡ ಮಾಡ್ಕೋಬೋದು. ಸೊ ಇದರಲ್ಲೂ ಕೂಡ ನೀವು ಆರಾಮಾಗಿ ಮಸಾಜ್ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು.
ಸೊ ಈ ರೀತಿಯಾಗೂ ಕೂಡ ನಿಮಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿ ಟೂಲ್ಸ್ಗಳನ್ನು ನೀವು ಎಕ್ಸ್ಚೇಂಜ್ ಕೂಡ ಮಾಡಿಕೊಂಡು ಆರಾಮಾಗಿ ಕೂಡ ಈ ಒಂದು ಮಸಾಜ್ ಗನ್ನಿಂದ ಯೂಸ್ ಕೂಡ ಮಾಡ್ಕೋಬಹುದು. ಪ್ರಾಡಕ್ಟ್ ಅಲ್ಲಿ ಇನ್ಬಿಲ್ಟ್ ಆಗಿ ಚಾರ್ಜಬಲ್ ಲಿಥಿಯಂ ಬ್ಯಾಟ್ರಿನ ಅಳವಡಿಸಿದ್ದಾರೆ. ಸೊ ಇದಂದ್ರೆ ಒಂದು ಸಲ ನೀವು ಇದನ್ನ ಫುಲ್ ಚಾರ್ಜ್ ಮಾಡ್ಕೊಂಡ್ರೆ ಅಪ್ ಟು ನಿಮಗೆ 2 ಗಂಟೆಗಳಷ್ಟು ಬ್ಯಾಕಪ್ನ ಕೊಡುತ್ತೆ. ಆರಾಮವಾಗಿ ನೀವು ಅವಾಗ ಎಲ್ಲಿ ಬೇಕಾದ್ರೂ ನೀವು ಇದನ್ನ ಕ್ಯಾರಿ ಕೂಡ ಮಾಡ್ಕೊಂಡು ಇದನ್ನ ನೀವು ಆರಾಮಾಗಿ ಯೂಸ್ ಕೂಡ ಮಾಡ್ಕೋಬಹುದು. ಪ್ರಾಡಕ್ಟ್ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ Mandi Mohalla Kabir road near Shri talkies ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಭೇಟಿ ಕೊಟ್ಟು ಕೂಡ ಇದನ್ನು ತಗೊಳ್ಬಹುದು. ಇಲ್ಲ ಅಂತಂದ್ರೆ ನೀವು ಬೇರೆ ಊರವರಾಗಿದ್ರೆ all over Karnataka delivery facility ಕೂಡ ನಮ್ಮ ಹತ್ರ ಇದೆ. ಸೊ ಇನ್ನೊಂದು ಇದೇ ಥರದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.